ನಮಸ್ಕಾರ ಎಲ್ಲರಿಗೂ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ತುಂಬ ಫ್ಯಾಮಿಲಿ ಫ್ರೆಂಡ್ಲಿ ಆಗಿರುತ್ತೆ. ಯಾಕಂತ ಅಂದರೆ ಇಲ್ಲಿ ನಮ್ಮ ಫ್ಯಾಮಿಲಿ ಜೊತೆ ಟ್ರಾವೆಲ್ ಮಾಡ್ತಾಯಿದ್ದೀನಿ. ಸೊ ಮೊದಲನೇದಾಗಿ ವಿಸಿಟ್ ಮಾಡಿದ್ದೆವು ಕಾಳಿಕಾದೇವಿ ಟೆಂಪಲ್ಗೆ. ಸೊ ಎನ್ವಿರಾನ್ಮೆಂಟು ತುಂಬ ಚೆನ್ನಾಗಿತ್ತು. ಸೊ ವೈಬು ತುಂಬ ಚೆನ್ನಾಗಿತ್ತು. ಸೊ ದರ್ಶನ ಆದಮೇಲೆ ನೆಕ್ಸ್ಟ್ ವಿಸಿಟ್ ಮಾಡಿದ್ದೆ ನಮ್ಮ ಆಂಜನೇಯ ಸ್ವಾಮಿ ಟೆಂಪಲ್ಗೆ. ಸೊ ಆಂಜನೇಯನ ದರ್ಶನ ಆದಮೇಲೆ ಒಂದು ಸ್ವಲ್ಪ ಫೋಟೋ ಸೆಷನ್ ಆಯಿತು. ಸೊ ಅಲ್ಲೇ ಆಚೆ ಕುದುರೆ ಇತ್ತು ಗುರು. ಕುದುರೆ ನೋಡ್ಬಿಟ್ಟು ಕುದುರೆ ಸವಾರಿ ಮಾಡಬೇಕು ಅಂತ ಹೇಳಿದ್ದಕ್ಕೆ ಕುದುರೆ ಸವಾರಿನೂ ಮಾಡಿಸ್ತು. ಸೊ ನೋಡಿ ಮುಂದೆ ಏನಾಗುತ್ತೆ ಅಂತ. ಎಷ್ಟ್ರೀ ಪುರಿಕಾರ?
ಅಂತ.
ಎಷ್ಟ್ರೀ ಪುರಿಕಾರ? ಎಷ್ಟು ಪುರಿಕಾರ?
5 ರೂಪಾಯಿ.
5 ರೂಪಾಯಾ?
5 ರೂಪಾಯಿ ಅಷ್ಟೇನಾ?
ವಾವ್, ಕೊಡ್ರಿ ಹಂಗಾದ್ರೆ ಎರಡು ಎಲ್ಲ ಕೊಡ್ರಿ 5 ರೂಪಾಯಿ ಆದರೆ.
ಪರವಾಗಿಲ್ಲ ಹಂಗಾರೆ.
ತಗೊಳ್ಳಿ
ಹ್ಞೂ, ಅದು
ತಗೊಳ್ಳಿ.
ಹಾಂ ಎಷ್ಟಿದೆ ಇದು ತೂಕ?
100 ರೂಪಾಯಿ.
100 ರೂಪಾಯ? ಅವ್ರು 5 ರೂಪಾಯಿ ಅಂತ ಅವ್ರು ನೀವು 100 ರೂಪಾಯಿ ಹೇಳ್ತಾ ಇದ್ದೀರಾ.
5 ರೂಪಾಯಿ ಸುಮ್ಮನೆ.
ವ್ಯಾಪಾರ ಮಾಡೋಕ್ ಬರುತ್ತಾ? ಈಗ ಲಾಭ ಮಾಡ್ಕಂತಿದ್ದೀರಾ, ನಷ್ಟ ಮಾಡ್ಕಂತಿದ್ದೀರಾ?
ಬರುತ್ತೆ ವ್ಯಾಪಾರ ಮಾಡೋಕ್ಕೆ?
ಅಲ್ಲ.
ಲಾಭ ಮಾಡ್ಕಂತಿದ್ದೀರಾ?
ಅಯ್ಯೋ, ನೀವು ಎಲ್ಲಿರೋದು?
ನಾವು ಕಲ್ಲಳ್ಳಿಯವರು.
ನಿಮ್ಗೆ ಯಾಕೆ ಅದೆಲ್ಲ?
ಶನಿವಾರ
ನಿಮ್ಗೆ ಯಾಕೆ ಅದೆಲ್ಲ? ನಿಮ್ಗೇನಾಗಬೇಕು ಅದನ್ನ ಕಟ್ಕೊಂಡು?
ಶನಿವಾರನಾ ಇಲ್ಲಿರೋದು? ಸರಿ ಇಲ್ಲ ಇಲ್ಲ.
ಹ್ಞೂ
ಆಯ್ತಾ?
ಹ್ಞೂ
ಮತ್ತೆ ಸಿಗಣ್ಣ.
ಹಾ, ಮತ್ತೆ ಸಿಗೋಣ.
ಮತ್ತೆ ಸಿಗೋಣ. ಎಲ್ಲಿಗೆ ಬೆನ್ವರ್ಕೊ ಬರ್ತೀರಾ ನೀವು ಮಾರ್ಕೊಂಡು?
ಹಾ, ನಮ್ ಬನ್ವಾರ ಅವರು ಗೊಂಬೆ ಮಾರೋದು, ಗೊಂಬೆ ಮಾರೋದು, ಇದೆ ಮಾರೋದು.
ಇವ್ರೇನು ಮಾರ್ತಾರೆ ಇವರು? ಹ್ಞೂ, ಓಕೆ
ನೀವು ಪುರಿಕರ ಮಾರ್ತೀರಾ?
ಓಕೆ, ಸಿಗೋಣ,
ಬರ್ತೀವಿ.
ಬಾಯ್.
ಬಾಯ್. ಇವಾಗ
ಫ್ರೀಯಾಗಿ ಕೊಟ್ರೆ ಹಂಗೆ ಗಾಡೀಲಿ ತಿಂತೀವಪ್ಪ.
ಎಲ್ಲಿಂದ ಹೊತ್ಕೊಂಡ್ಬಂದಿದ್ದೀರಾ? ಹ್ಞೂ, ಬಸ್ ಬಂತು ವಿಸ್ಮಿತಾ, ಚಿಕ್ಕಮಂಗ್ಳೂರ್ಗೆ ಹೋಯ್ತೀಯಾ?
ಲೈಟ್ ಹಾಕಿ.
ಲೈಟ್ ಹಾಕಿ.
ಕತ್ಲಾಗ್ಬಿಟ್ಟಿದೆ ತುಂಬಾ. ಬಾಗಿ ಬಿಚ್ಚಿಲ್ಲ.
ಹ್ಞೂ, ಬಿಚ್ಚಿ ಬಿಡುವ, ಬಿಚ್ಚಿಬಿಟ್ಟು ಈಗೆಲ್ಲ ಆಟ ಆಡಿ ಹಾಳು ಮಾಡಿಟ್ಬಿಡು.
ಅಷ್ಟೇ.
ಇಲ್ಲ ಏಯ್ ಇಲ್ಲೇ ಬಾ. ಏನು ಜೋರು ಮಾಡಕ್ಕೆ ಹೋಗಿದೀಯಾ? ನೋಡ್ರಿ, ಇದು ಹುಳ ಸೇಮ್ ಎಲೆ ಥರನೇ ಐತೆ. ಕಣ್ಣು ನೋಡ್ರಿ ಅದ್ರದ್ದು.
ಹುಳನೇ ಹಂಗಾರೆ, ಹೌದಾ ಅಣ್ಣ?
ಹ್ಞೂ, ನಾನು ಹೇಳಲಿಲ್ಲ ಹುಳನೇ ಅಂತ.
ಎಲ್ಲರೂ ಹೋಗ್ತಾ ಇದೀವಿ.
ಅದು ಅವರವಲ್ವಾ?
ಒಂದ್ ಸ್ವಲ್ಪ ಒಂದ್ 10 ನಿಮಿಷ ಇದ್ದು, 10 ನಿಮಿಷ ಅಲ್ಲ, ಅರ್ಧ ಗಂಟೆ ಇದ್ದು ಹೋಗ್ತಿದೀವಿ. ನಮ್ಮ ಹಳ್ಳಿಗೆ ಬಂದಿದೀವಿ. ಬಿಚ್ಕೊಡಿ, ಚೆನ್ನಾಗಿ ಚಾಕ್ಲೇಟ್ ತಿಂತಿದ್ವಿ.
ಸೊ ನಾವಿರೋದು ಈಗ ಕಲ್ಲಳ್ಳಿಲಿ ನೋಡ್ರಿ. ಇದು 7 ದಿನ ಅಷ್ಟೇ ಆಗಿರೋದು, 7 ದಿನನೂ ಆಗಿಲ್ಲ ಅನಿಸುತ್ತೆ. ನಾಟಿ ನಾಟಿ ಹಸು ಸಖತ್ತಾಗಿದೆ. ಇಲ್ಲಿ ನಮ್ಮ ಪಿಳ್ಳೆಗಳು ಆಟ ಆಡ್ತಾ ಇದೆ. ಏನ್ ಮಾಡ್ತಾ ಇದ್ದೀರಾ? ಅಮ್ಮ ಬೇಕಾ? ಯಾಕೆ ಯಾಕೆ ಬೇಕು ಅಮ್ಮ? ಚಾಕ್ಲೇಟ್ ಬೇಕಾ ನಿಮಗೆ? ಅಮ್ಮ ಬೇಡ ಹಂಗಿದ್ರೆ ಚಾಕ್ಲೇಟ್ ಬೇಕು.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇಲ್ಲಿದ್ದಾವೆ ನಮ್ಮ ಸೋನು. ಸೋನಾ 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 ಸಿಕ್ಲ.
ಲಾಲಿ ಲಾಲಿ ಅಲ್ಲ, ಲಾಲಿ ಅನ್ನ.
ಹೇಳವ್ವ, ನೀನ್ ಕರೆಕ್ಟಾಗಿ ಹೇಳ್ತಿದ್ದಿ, ಹೇಳ.
Red lolly blue lolly red lolly blue lolly red lolly blue lolly red lolly blue lolly red blue red lolly blue lolly.
ಆಮೇಲೆ
ಕಾಗೆ ಪುಕ್ಕ ಗೂಬೆ ಪುಕ್ಕ.
ಕಾಗೆ ಕುಕ್ಕ ಗೂಬೆ ಕುಕ್ಕ, ಕಾಗೆ ಕೊಕ್ಕ ಗೂಬೆ ಕುಕ್ಕ, ಕಾಗೆ ಕುಕ್ಕ ಗೂಬೆ ಕುಕ್ಕ, ಕಾಗೆ ಕುಕ್ಕ ಗೂಬೆ ಕುಕ್ಕ, ಕಾಗೆ ಕುಕ್ಕ ಗೂಬೆ ಕುಕ್ಕ, ಕಾಗೆ ಕುಕ್ಕ ಗೂಬೆ ಕುಕ್ಕ, ಕಾಗೆ ಕುಕ್ಕ. ಈಗ ತರೀಕೆರೆ ಕುರಿ ಮೈ ತರೀಕೆರೆ ಕುರಿ ಮೇಲೆ ಎಣಿ ಮೇಲೆ ಎತ್ತಿ ಮೈತಿತ್ತು.
ಕೆಂಪು ಕುಂಕುಮ.
Forest forest. ಏ ಕ್ಯಾಮ್ರಾ ಹಂಗ್ ಬರಕಿಟ್ಬೇಡ. ಬಂದ್ಬಿಟ್ವಿ ಫಾರೆಸ್ಟ್. ಏ ಫಾರೆಸ್ಟ್.